ಹರಕೆ ಹೊತ್ತು ಮಗು ಪಡೆದಿದ್ದ ತಂದೆಗೆ ಆಘಾತ. ಬೆಂಗಳೂರಿನಲ್ಲಿ ಖಾಸಗಿ ಸ್ಕೂಲ್ ಬಸ್ಗೆ ಇಬ್ಬರು ಮಕ್ಕಳು ಬಲಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ವರದಿ ಬೆನ್ನಲ್ಲೇ ಸಂಚಲನ. ನಾಳೆ ಸಿದ್ದರಾಮಯ್ಯ ಪರಮೇಶ್ವರ್ ಮೀಟಿಂಗ್. ಸಭೆಯಲ್ಲಿ ಸಿಗುತ್ತಾ ಚಿನ್ನಸ್ವಾಮಿಗೆ ಮೋಕ್ಷ. ಕಾರಿನ ಇಎಂಐ ಕಟ್ಟಲು ಆಗದಿದ್ದಕ್ಕೆ ಮನೆಗಳ್ಳತನ. ತನ್ನ ದೊಡ್ಡಮ್ಮ ಮನೆ ಕೆಲಸಕ್ಕಿದ್ದ ಮನೆಗೆ ಕನ್ನ. ಮೂವತ್ತಾರು ಲಕ್ಷ ಮೌಲ್ಯದ ಚಿನ್ನಾಭರಣ ದೋಚಿದ್ದ ಆರೋಪಿ. ಜಿಬಿಎ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕುಟುಂಬ ಕಣ್ಣೀರು. ಚರಂಡಿ ನೀರು ಮನೆಗೆ ಬರ್ತಾ ಇದ್ದು ದುರ್ವಾಸನೆ ಅಂತ ಅಳಲು. ಹದಿನೈದು ದಿನದಿಂದ ದೂರು ಕೊಟ್ಟರೂ ಸ್ಪಂದಿಸದೆ ಕಳ್ಳಾಟ. ಕೇಂದ್ರದ ಕಾರ್ಮಿಕ ನೀತಿಗೆ ಸಿಡಿದೆದ್ದ ಕಾರ್ಮಿಕರು. ದೇಶದಾದ್ಯಂತ ಮುಷ್ಕರಕ್ಕೆ ಹಲವು ಸಂಘಟನೆಗಳು ಕರೆ. ಕರುನಾಡಿಗೂ ಕಾಡುತ್ತಾ ಬಂದ್ ಎಫೆಕ್ಟ್.